ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೊಡ್ತೀನಿ. ಸ್ನೇಹಿತರೆ, ಇಂದು ಪ್ರಥಮ PUCಯಲ್ಲಿರ್ತಕ್ಕಂಥ ವ್ಯವಹಾರ ಅಧ್ಯಯನ ಅಂದರೆ ಈ ಬಿಸ್ನೆಸ್ ಸ್ಟಡಿಯಲ್ಲಿರ್ತಕ್ಕಂಥ ಫಸ್ಟ್ ಟೆಸ್ಟ್ನ ಒಂದು ಕ್ವಶನ್ ಪೇಪರ್ನ ನೋಡ್ತಕ್ಕಂಥ ಸಮಯ. ಆಲ್ರೆಡಿ ಫಸ್ಟ್ PUCಗೆ ಸಂಬಂಧಪಟ್ಟಂತೆ ನಾನು ಕನ್ನಡ ಕ್ವಶನ್ ಪೇಪರ್ ಹಾಕಿದ್ದೀನಿ, ಓಕೆ, ಇಂಗ್ಲೀಷ್ ಹಾಕಿದ್ದೀನಿ, ನೆಕ್ಸ್ಟ್ ಹಿಸ್ಟರಿ ಇದೆ, ಎಕನಾಮಿಕ್ಸ್ ಇದೆ, ಸೋಷಿಯಾಲಜಿ ಇದೆ, ಪೊಲಿಟಿಕಲ್ ಸೈನ್ಸ್ ಕ್ವಶನ್ ಪೇಪರನ್ನು ಸಹಿತನೂ ಕೂಡ ಹಾಕಿದ್ದೀನಿ. ಸೊ ಇವಾಗ ಬಿಸ್ನೆಸ್ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಅಕೌಂಟಲ್ಲಿನೂ ಕೂಡ ಕ್ವಶನ್ ಪೇಪರನ್ನು ಹಾಕ್ತೀನಿ. ಅವೆಲ್ಲ ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಸೊ ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ಹೆಚ್ಚು ಜನರಿಗೆ ಶೇರ್ ಮಾಡಬೇಕು ಹಾಗೂ ಚೆನ್ನಾಗಿ ಪ್ರಿಪೇರ್ ಮಾಡಿ ಇದನ್ನು ಮಾಡೆಲ್ ಅಂತ ತಿಳ್ಕೊಂಡು ಇಂಪಾರ್ಟೆಂಟ್ ಕ್ವಶನ್ ಅಂತ ಪ್ರಿಪೇರ್ ಮಾಡ್ಕೋದನ್ನು ಮಾತ್ರ ಮರೆಯದಿರಿ. ಎಸ್, ಕ್ವಶನ್ಸ್ ಹೀಗಿದ್ದಾವೆ. ಫಸ್ಟ್ 1 ಮಾರ್ಕ್ ಕ್ವಶನ್ಸಲ್ಲಿರ್ತಕ್ಕಂಥದ್ದು, ಈ ಕೆಳಗಿನ ಯಾವುದನ್ನು ವ್ಯಾಪಾರ ಪೂರಕವೆಂದು ವರ್ಗೀಕರಿಸೋದಿಲ್ಲ? ಎ ಗಣಿಗಾರಿಕೆ, ಬಿ ವಿಮೆ, ಸಿ ದಾಸ್ತಾನುಗಾರಿಕೆ, ಡಿ ಸಾರಿಗೆ. ಪ್ರಶ್ನೆ 2, ಯಾವುದಾದರೂ ಒಂದು ಪ್ರಕಾರದ ವ್ಯವಹಾರ ಸಂಘಟನೆಯನ್ನು ಹೆಸರಿಸಿರಿ. ಪ್ರಶ್ನೆ 3, ಭಾರತದಲ್ಲಿ ಯಾವ ಕಾಯ್ದೆಯು ಪಾಲುಗಾರಿಕೆ ವ್ಯವಹಾರವನ್ನು ನಿಯಂತ್ರಿಸ್ತದೆ? ಪ್ರಶ್ನೆ 4, ಕರ್ತನೆಂದರೆ ಯಾರು ಅಂತ ಇದೆ. ಐದನೇ ಪ್ರಶ್ನೆ, BIFR ಅನ್ನು ವಿಸ್ತರಿಸಿ ಬರಿಬೇಕು. ಆರನೇ ಪ್ರಶ್ನೆ, ಸಾರ್ವಜನಿಕ ವಲಯದ ಉದ್ದಿಮೆಗಳ ಒಡೆತನ ಹೊಂದಿರುವವರು ಅಂತ ಕೇಳಿದರೆ ಅದರಲ್ಲಿ ಎ ಹಿಂದೂ ಅವಿಭಕ್ತ ಕುಟುಂಬ, ಬಿ ಸರ್ಕಾರ, ಸಿ ವಿದೇಶಿ ಕಂಪನಿಗಳು, ಡಿ ಖಾಸಗಿ ಉದ್ಯಮಿಗಳು ಅಂತ ಬರ್ತದೆ. ಇನ್ನು ಸೆಕೆಂಡ್ ಸೆಷನಲ್ಲಿ ನೋಡ್ತಕ್ಕಂಥದ್ದಂದರೆ ಇವು 2 ಮಾರ್ಕ್ಸ್ ಕ್ವಶನ್ಸ್ ಇರ್ತವೆ. ಅವುಗಳನ್ನು ನೀವು 2 ವಾಕ್ಯದಲ್ಲಿನೋ ಅಥವಾ ಒಂದು 4 ಪಾಯಿಂಟ್ಸ್ಗಳಲ್ಲಿ ಉತ್ತರಗಳನ್ನು ಬರೀಬೇಕಾಗ್ತದೆ. ಸೊ ಪ್ರಶ್ನೆ ಇತ್ತು, ಕೈಗಾರಿಕೆ ಎಂದರೇನು, ವ್ಯವಹಾರದ ನಷ್ಟ ಭಯ ಎಂದರೇನು, ಏಕವ್ಯಕ್ತಿ ಸಂಸ್ಥೆ ಎಂದರೇನು, ಸಕ್ರಿಯ ಪಾಲುದಾರನೆಂದರೆ ಯಾರು, ಸಹಕಾರಿ ಸಂಘಗಳ ಯಾವುದಾದರೂ 2 ಲಕ್ಷಣಗಳನ್ನು ಬರೆಯಿರಿ, ಕೂಡು ಬಂಡವಾಳ ಸಂಸ್ಥೆ ಎಂದರೇನು, ಇಲಾಖಾ ಉದ್ದಿಮೆಗಳೆಂದರೇನು, ಒಂದು ಉದಾಹರಣೆ ಕೊಡಿ ಅಂತ 2 ಮಾರ್ಕ್ಸ್ ಕ್ವಶನ್ಸ್ಗಳನ್ನು ನಿಮಗೆ ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ 5 ಮಾರ್ಕ್ಸ್ ಕ್ವಶನ್ಸ್ಗಳನ್ನು ನೋಡೋಣ. ಇವುಗಳನ್ನು ನೀವು 15 ಸಾಲುಗಳಲ್ಲಿ ಅಥವಾ ಒಂದು ಮಿನಿಮಮ್ 10-15 ಪಾಯಿಂಟ್ಗಳಲ್ಲಾದರೂ ಕೂಡ ನೀವು ಏನು ಮಾಡಬೇಕಾಗ್ತದಪ್ಪ ಅಂತಂದ್ರೆ ಬರಿಬೇಕಾಗ್ತದೆ. 4 ಮಾರ್ಕ್ಸ್ ಕ್ವಶನ್ಸ್ ಇದಾವೆ ನೋಡಿ. ವ್ಯವಹಾರದ 4 ಲಕ್ಷಣಗಳನ್ನು ವಿವರಿಸಿರಿ, ಏಕವ್ಯಕ್ತಿ ಸಂಸ್ಥೆಯ ಯಾವುದಾದರೂ 4 ಅನುಕೂಲಗಳನ್ನು ವಿವರಿಸಿರಿ, ಪಾಲುದಾರಿಕೆ ವಿಧಗಳನ್ನು ವಿವರಿಸಿರಿ, ಶಾಸನಬದ್ಧ ನಿಗಮಗಳ ಯಾವುದಾದರೂ 2 ಅನುಕೂಲಗಳು ಮತ್ತು 2 ಅನಾನುಕೂಲಗಳನ್ನು ಬರೆಯಿರಿ, ಜಾಗತಿಕ ಉದ್ದಿಮೆಗಳ 4 ಲಕ್ಷಣಗಳನ್ನು ವಿವರಿಸಿರಿ ಅಂತ ಕೊಟ್ಟಿದ್ದಾರೆ. ಇವು 4 ಮಾರ್ಕ್ಸ್ ಕ್ವಶನ್ಸ್ ಇತ್ತು. ಇನ್ನು ಲಾಸ್ಟ್ ನಿಮಗೆ 8 ಮಾರ್ಕ್ಸ್ ಕ್ವಶನ್ಸ್ಗಳಲ್ಲಿ ಕೇಳಿರ್ತಕ್ಕಂಥ 3 ಪ್ರಶ್ನೆಗಳಿದ್ದಾವೆ. ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ, ಸಹಕಾರಿ ಸಂಘಗಳ ಪ್ರಕಾರ ಅಥವಾ ವಿಧಗಳನ್ನು ವಿವರಿಸಿರಿ, ಕೂಡು ಬಂಡವಾಳ ಸಂಸ್ಥೆಯ ಲಕ್ಷಣಗಳನ್ನು ವಿವರಿಸಿರಿ, ಇಲಾಖಾ ಉದ್ದಿಮೆಗಳ ಅನುಕೂಲಗಳು ಮತ್ತು ಅನಾನುಕೂಲಗಳನ್ನು ವಿವರಿಸಿರಿ ಅಂತ ನಿಮಗೆ ಏನು ಮಾಡಿದ್ದಾರೆ, ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ.
ಇಷ್ಟು. ಇದು ಇನ್ನೊಂದು ಪ್ರಾಕ್ಟಿಕಲ್ ಕ್ವಶನ್ ಅಂತ ಒಂದು ಬಂದದ. ಇದು ಕೂಡ ನಿಮಗೆ ಎಷ್ಟು ಅಂಕ? 5 ಅಂಕಕ್ಕಿದೆ. ಯಾವುದಾದರೂ ಒಂದು ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕೆ ಹೇಳಿದ್ದಾರೆ. ಪ್ರಶ್ನೆ ಏನಿದೆ ಅಂದರೆ, ವ್ಯವಹಾರ ಸಂಸ್ಥೆಯೊಂದರ ಮಾಲೀಕರಾಗಿ ಅದನ್ನು ನಡೆಸುವಲ್ಲಿ ನೀವು ಯಾವ ನಷ್ಟ ಭಯಗಳನ್ನು ಎದುರಿಸಬೇಕಾಗ್ತದೆ ಅಂತ ಕೇಳಿದ್ದಾರೆ. ಅಥವಾ ನೀವು ಒಬ್ಬ ವ್ಯವಹಾರಸ್ಥರೆಂದು ಭಾವಿಸಿ ಜಂಟಿ ಉದ್ದಿಮೆಯಲ್ಲಿ ತೊಡಗೋದ್ರಿಂದ ಯಾವ ಅನುಕೂಲಗಳನ್ನು ಹೊಂದಿರುವಿರೆಂದು ತಿಳಿಸಿ ಅಂತ ಏನು ಮಾಡಿದ್ದಾರೆ ಕೇಳಿದ್ದಾರೆ. ಇಷ್ಟು ನಾನು ಬಿಸ್ನೆಸ್ ಸ್ಟಡಿಯಲ್ಲಿ ವ್ಯವಹಾರ ಅಧ್ಯಯನದ ಕನ್ನಡ ವರ್ಷನಲ್ಲಿರ್ತಕ್ಕಂಥ ಒಂದು ಲಾಸ್ಟ್ ಇಯರ್ ಕ್ವಶನ್ ಪೇಪರನ್ನು ನಿಮಗೆ ಕೊಟ್ಟಿದ್ದೀನಿ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಅಂತ ಭಾವಿಸ್ಕೊಂಡು ಪ್ರಿಪೇರನ್ನು ಮಾಡಿ. ಇಂಪಾರ್ಟೆಂಟ್ ಕ್ವಶನ್ಸು ಸಹಿತ ಆಗಿದ್ದಾವೆ. ನಾನು ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. Until take care, bye.